ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ರೂ? ನಾನು ತುಂಬ ತುಂಬ ಚೆನ್ನಾಗಿದ್ದೀನಿ. ನಿಮ್ಗೆ ಇವತ್ತು ಒಂದು the best platform ಬಗ್ಗೆ ತಿಳಿಸ್ಕೊಡೋಣ ಅಂತ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ನಡುವೆ ಅಂತೂ ತುಂಬ ಜನ ಕೇಳ್ತಾ ಇದ್ದಾರೆ, ಡೈಲಿ ಅರ್ನಿಂಗ್ಸು ಎಲ್ಲ ಕಡೆ ಟ್ರೆಂಡಿಂಗ್ ಅಂತ ಇದೆ, ಅದೊಂದು ಪ್ಲಾಟ್ಫಾರ್ಮು, ನಿಮಗೂ ಕೂಡ ಗೊತ್ತಿದೆಯಾ ಅದ್ರ ಬಗ್ಗೆ ಅಂತೆಲ್ಲ ನನಗೂ ಮೆಸೇಜ್ ಮಾಡ್ತಾ ಇರ್ತಾರೆ, ಕಾಲ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ನಾನು ಕೂಡ ಆ ಪ್ಲಾಟ್ಫಾರ್ಮಲ್ಲಿ ಎನ್ರೋಲ್ ಆಗಿದ್ದೀನಿ. ಅದಕ್ಕೋಸ್ಕರ ಡೀಟೇಲ್ಸ್ ತಿಳ್ಕೊಳ್ಳೋದಕ್ಕೆ ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ. ಅದುವೇ Bizgurukul ಅನ್ನೋದು the best e learning platform. ಅದನ್ನ where we can learn digital skills and earn through it. ಅದ್ರ ಬಗ್ಗೆ ನಿಮ್ಗೆ ಇವತ್ತು ಶಾರ್ಟ್ ಆಗಿ ಒಂದು ಚಿಕ್ಕ ವಿಡಿಯೋ ಇಂದ ನಿಮಗೋಸ್ಕರ ತಿಳಿಸ್ಕೊಡೋಣ ಅಂತ ನಾನು ಇವಾಗ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ, ಇದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಣ. ಇದು ಏನಂತ ಹೇಳಿದ್ರೆ, ಎಲ್ಲರೂ ಮಾಡ್ಬೋದಾ ಅಂತ ಒಂದು ಕ್ವಶನ್ ಕೇಳ್ತೀರಾ. ಅಂದ್ರೆ ಹೌದು, ಇವಾಗ ನಿಮಗೆ per day 2 to 3 hours time ಇದ್ದು, ಮತ್ತೆ ನೀವೊಬ್ಬ ಸ್ಟೂಡೆಂಟು, ಹೌಸ್ ವೈಫು, ಇಲ್ಲ ಎಕ್ಸ್ಟ್ರಾ ಅರ್ನಿಂಗ್ಸ್ ಬೇಕು ಅಂತ ಜಾಬ್ ಹೋಲ್ಡರ್ ಹುಡುಕ್ತಾ ಇದ್ರೆ ಅಂಥವ್ರಿಗಿದು ಒಳ್ಳೆ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಇದರಲ್ಲಿ ನಾವು ಯಾವ ಥರ ಇನ್ಕಮ್ ಕ್ರಿಯೇಟ್ ಮಾಡ್ಕೋಬೋದು ಅದ್ರ ಬಗ್ಗೆ ಹೇಳೋದಕ್ಕೆ ಮುಂಚೆ Bizgurukul ಅಂದರೆ ಏನು ಅಂತ ತುಂಬ ಜನಕ್ಕೆ ಡೌಟ್ ಇದೆ. ಅದ್ರ ಬಗ್ಗೆ ಹೇಗೆ ಏನು ಅಂತೆಲ್ಲ ಇವಾಗ ಸ್ವಲ್ಪ ತಿಳ್ಕೊಳ್ಳೋಣ, ಆಯಿತಾ? ಏನಂತ ಹೇಳಿದ್ರೆ, Bizgurukul ಒಂದು ಇ ಲರ್ನಿಂಗ್ ಪ್ಲಾಟ್ಫಾರ್ಮು. ಇದರಲ್ಲಿ 26 ಡಿಜಿಟಲ್ ಸ್ಕಿಲ್ಸ್ ಇರುತ್ತೆ, ಕೋರ್ಸಸ್ಸು ಅಂದರೆ ಸ್ಕಿಲ್ಸ್ ಅದೇ ಕೋರ್ಸಸ್ ಇರುತ್ತೆ. ಅದನ್ನು ನಾವು ಕಲಿತಾ ಕಲಿತಾ ಅದರಿಂದನೇ ಅರ್ನಿಂಗ್ಸ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಫ್ರೀಲ್ಯಾನ್ಸಿಂಗು ಮತ್ತು ಇನ್ನೊಂದು ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಹೇಗೆ ಅಂತ ಹೇಳ್ಬಿಟ್ಟು ಇವಾಗ ನೆಕ್ಸ್ಟ್ ತಿಳಿಸ್ತಾ ಹೋಗ್ತೀನಿ. Bizgurukul ಅಂತ ಏನಂತ ಹೇಳಿದ್ರೆ, ನಾವು ಕೊರೋನಾ ಟೈಮಲ್ಲಿ ಉದಯವಾದಂಥ ಒಂದು ಇ ಲರ್ನಿಂಗ್ ಪ್ಲಾಟ್ಫಾರ್ಮ್ ಆಗಿದ್ದು, ರಿತ್ವಿಕ್ ತಿವಾರಿ ಅನ್ನೋರು ಇದರ ಫೌಂಡರು. ಅವ್ರಿಗೆ ಏನಂತ ಹೇಳಿದ್ರೆ, ಇಂಡಿಯಾನ ಎಂಟರ್ಪ್ರಿನರ್ಶಿಪ್ ಇಂದ ತುಂಬಿಸ್ಬೇಕು ಅಂದ್ರೆ ತುಂಬಾ ಜನ ಡಿಜಿಟಲ್ ಸ್ಕಿಲ್ಸ್ ಇಲ್ದಿರಾನೆ ಕೆಲಸಗಳು ಸಿಗ್ತಾ ಇಲ್ಲ ತುಂಬಾ ಜನಕ್ಕೆ. ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು, ಕೈಗೆಟ್ಕೋ ಬೆಲೆಯಲ್ಲಿ ಎಲ್ಲರಿಗೂ ಇ ಲರ್ನಿಂಗ್ ಅನ್ನೋದು ಸಿಗ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನ ಎಸ್ಟಾಬ್ಲಿಷ್ ಮಾಡಿದ್ರು. ಅದರಲ್ಲಿ ನಮ್ಗೆ ಏನಂತ ಹೇಳಿದ್ರೆ, ಒಂದು 5 ಬಂಡಲ್ಸ್ ಆಫ್ ಕೋರ್ಸಸ್ ಇರುತ್ತೆ. ಅದರಲ್ಲಿ ಏನಂತ ಹೇಳಿದ್ರೆ, ಮೇನ್ಲಿ ನಾನು 3 ಬಂಡಲ್ಸ್ ಬಗ್ಗೆ ಮಾತ್ರ ಈ ಮುಂದಕ್ಕೆ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಲಾಸ್ಟಲ್ಲಿ ನಿಮ್ಗೆ ಅದ್ರ ಬಗ್ಗೆ ಇನ್ ಡೀಟೇಲ್ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲು ಏನಂತ ಹೇಳಿದ್ರೆ, ನಿಮಗೆ ಇಂಗ್ಲೀಷು ಅಥವಾ ಹಿಂದಿ ಬರುತ್ತಾ, ನಿಮ್ಗೆ ಅರ್ಥ ಆಗೋಂಗಿದ್ರೆ ಸಾಕು ನಿಮಗೆ ಇದರಲ್ಲಿ ಪ್ಲಾಟ್ಫಾರ್ಮ್ ಬರಬೇಕು ಅಂತ ಹೇಳಿದ್ರೆ. ಇನ್ಸ್ಟಾಗ್ರಾಮ್ ಚೆನ್ನಾಗಿ ಗೊತ್ತಿರಬೇಕು. ಮತ್ತು ನಿಮಗೆ ಮೇಯ್ನ್ ಬೇಕಾಗಿರುವಂಥದ್ದು ಕಲಿಯುವಂಥ ಉತ್ಸುಕತೆ. ಆ ಉತ್ಸಾಹ ಇದ್ದರೆ ನಿಮಗೆ ಉತ್ಸವನೇ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೀವು ಯಾವಾಗ ಕಲಿಯೋಕ್ಕೆ ನಿಮಗೆ ಇಂಟ್ರೆಸ್ಟ್ ಬರುತ್ತೋ ಅವಾಗ ಲಕ್ಷ್ಮಿ ತಂತಾನೆ ಒಳಿತಾಳೆ. ಅಂದರೆ ಸರಸ್ವತಿ ಇದ್ದ ಕಡೆ ಲಕ್ಷ್ಮಿ ತಂತಾನೆ ಬರ್ತಾಳೆ ಅಂತ ನಿಮಗೂ ಗೊತ್ತಿದೆ. ಅದನ್ನು ನೀವು ಮಾಡ್ತಾ ಇದ್ರೆ ಖಂಡಿತ ನಿಮ್ಗೆ ಈ ಪ್ಲಾಟ್ಫಾರ್ಮಲ್ಲಿ ಸಕ್ಸಸ್ ಅನ್ನೋದು ಆದಷ್ಟು ಬೇಗ ಸಿಗುತ್ತೆ. ಕರೋನಾ ಟೈಮಲ್ಲಿ ತುಂಬಾ ನನಗೆ ವರ್ಕ್ ಫ್ರಮ್ ಹೋಮ್ ಆಪ್ಷನ್ಸು ತುಂಬ ಹುಡುಕ್ತಾ ಇದೆ. ಅದರಲ್ಲಿ ನಾನು ತುಂಬ ಕಡೆ ಅಮೌಂಟ್ ಆಗಿ ಕೂಡ ನಾನು ಕೈ ಸುಟ್ಕೊಂಡಿದ್ದಾಗಿತ್ತು. ಆದರೆ ನಾನು ಈ ಪ್ಲಾಟ್ಫಾರ್ಮ್ಗೆ ಹುಡುಕಿದ್ದು ನಂಗೆ ಸಿಕ್ಕಿದ್ದು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ತಿಳಿದಾದ್ಮೇಲೆ ನನಗೆ ಅದನ್ನು ಅದು ಅನುಮಾನನೇ ಇತ್ತು.
ನಂತರ ಇದು ವ್ಯಾಲ್ಯೂ ಗೊತ್ತಾದ್ಮೇಲೆ ನಾನು ತುಂಬ ಲೇಟ್ ಮಾಡಿದೆ, ನನಗೆ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ನೆಕ್ಸ್ಟು ಏನಂತ ಹೇಳಿದ್ರೆ, ಇದು ಒಳ್ಳೇದಾ, ಟ್ರಸ್ಟೆಡ್ ಆ ಕಂಪ್ನಿ ಅಂತೆಲ್ಲ ಕೇಳ್ತಿರ್ತಾರೆ. ಏನಂತ ಹೇಳಿದ್ರೆ, ಇದು ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಇಂದ ಅಪ್ರೂವ್ಡ್ ಆಗಿದೆ, ಗೌರ್ಮೆಂಟ್ ರಿಜಿಸ್ಟರ್ಡ್. ಅದನ್ನ ನೀವು ಗೂಗಲಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸು ಕೂಡ ಗೊತ್ತಾಗುತ್ತೆ. ಮತ್ತೆ KYC ಇಲ್ದಿರಾನೆ ಇದು ಅಪ್ರೂವ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಮಗೆ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಲ್ಲ. ಎಲ್ಲಿ ನಿಮಗೆ ಫಸ್ಟ್ ತಿಳ್ಕೊಳ್ಳಿ, ಈ KYC ಎಲ್ಲೆಲ್ಲಿ ನಿಮಗೆ ಕೇಳುತ್ತೋ ಅದನ್ನ ನಿಮಗೆ ಅಪ್ರೂವ್ ಆಗುತ್ತೋ ಅದನ್ನ ಮಾತ್ರ ನಿಮಗೆ ಲೀಗಲ್ ಅಂತಾನೆ ನಮಗೆ ಅನ್ಸೋದು. ಮತ್ತೆ ಇದು ಕೂಡ ಟ್ಯಾಕ್ಸ್ ಡಿಡಕ್ಷನ್ ಆಗಿ ನಮಗೆ ವಿತ್ 5% ಡಿಡಕ್ಷನ್ ಇಂದಾನೆ ನಮಗೆ ಇನ್ಕಮ್ ಎಲ್ಲ ಬರೋದು, ಅಂದರೆ ಕಮಿಷನ್ನು. ಅದನ್ನ ನೀವು ಟ್ರಸ್ಟೆಡ್ ಲೀಗಲ್ ಅಂತ ನಿಮಗೆ ಇದರಿಂದ ಗೊತ್ತಾಗುತ್ತೆ. ಹೋದ ವರ್ಷ ಅಂದರೆ 2023ಯಲ್ಲಿ ಇದಕ್ಕೆ ಭಾರತೀಯ ಉದ್ಯೋಗ ರತ್ನ ಅನ್ನೋ ಒಂದು ಪ್ರತಿಷ್ಠಿತ ಒಂದು ಅವಾರ್ಡ್ ಕೂಡ ಸಿಕ್ಕಿದೆ. ಯಾವುದಾದ್ರೂ ಫೇಕ್ ಕಂಪ್ನಿಗಳಿಗೆ ಉದ್ಯೋಗ ರತ್ನ ಅವಾರ್ಡ್ ಅಂತ ಅದು ಭಾರತದ ಮಟ್ಟದಲ್ಲಿ ಕೊಡೋಕೆ ಸಾಧ್ಯ ಇದೆಯಾ? ಇಲ್ಲ ಅಲ್ವಾ? ಮತ್ತೆ ಇದರಲ್ಲಿ ಆನ್ಲೈನಲ್ಲಿ ವರ್ಕ್ ಮಾಡಬೇಕು ಅನ್ನೋದು ತುಂಬಾ ಜನರ ಕನಸಾಗಿರುತ್ತೆ. ಆದರೆ ಅವ್ರಿಗೆ ಅದಕ್ಕೆ ಬೇಕಾಗಿರುವಂಥ ನಾಲೆಡ್ಜು ಇರಲ್ಲ. ಸ್ಪೆಸಿಫಿಕ್ ಆಗಿ ಇಂಥ ಫೀಲ್ಡ್ ಅನ್ನೋದಕ್ಕೆ ಅವ್ರಿಗೆ ಗೊತ್ತಿರಲ್ಲ ಏನು ಮಾಡಬೇಕು ಏನು ಅಂತ. ಒಂದು ಗುರಿ ಇರುತ್ತೆ, ಆದರೆ ಒಂದು ಗುರು ಅನ್ನೋರು ಬೇಕೇ ಬೇಕಲ್ವಾ? ಆ ಗುರುವಿನ ಸ್ಥಾನದಲ್ಲಿ Bizgurukul ಒಂದು ವರ್ಕ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಹೇಗೆ ಅಂತ ಹೇಳಿದ್ರೆ, ನಮಗೆ ಯಾವುದೇ ಥರ ಇವಾಗ ಫಾರ್ ಎಕ್ಸಾಂಪಲ್ ನಮಗೆ ಯಾವುದೋ ಒಂದು ಜಾಬ್ಗೆ ಅಪ್ಲೈ ಮಾಡಬೇಕು, ಇಲ್ಲ ನಮ್ಗೆ ಏನೋ ಒಂದು ಫ್ರೀಲ್ಯಾನ್ಸಿಂಗ್ ಜಾಬ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಮೇನ್ಲು ಅದಕ್ಕೆ ಬೇಕಾಗಿರೋದು ಡಿಜಿಟಲ್ ಸ್ಕಿಲ್ಸ್. ಆ ಡಿಜಿಟಲ್ ಸ್ಕಿಲ್ಸ್ನ ನಮಗೆ ಕಲಿಸ್ಕೊಡ್ತಾ ನಮಗೆ ಅದ್ರ ಥ್ರೂ ಅರ್ನಿಂಗ್ಸ್ ಮಾಡೋವಂಥ ಒಂದು ಬೆಸ್ಟ್ ಪ್ಲಾಟ್ಫಾರ್ಮ್ ಇದೆ. ಯಾವ ಥರ ಅಂತ ಹೇಳಿದ್ರೆ, ಇದರಲ್ಲಿ content writing, copy writing, Google ads ಹೇಗೆ ರನ್ ಮಾಡೋದು, ಡಿಜಿಟಲ್ ಮಾರ್ಕೆಟಿಂಗು, ಮತ್ತು ಫೇಸ್ಬುಕ್ ಆ್ಯಡ್ಸ್ ರನ್ ಮಾಡೋದು ಹೇಗೆ, ಪಬ್ಲಿಕ್ ಸ್ಪೀಕಿಂಗ್ ಹೆಂಗೆ, ಅದು ಲಿಂಕ್ಡ್ಇನ್ ಮಾಸ್ಟ್ರಿ, ಪಾಡ್ಕಾಸ್ಟು, ಅದ್ರ ಬಗ್ಗೆ ಎಲ್ಲ ಇನ್ ಡೀಟೇಲು ಪ್ರತಿಯೊಂದೂ ನಮಗೆ ಹೇಳ್ಕೊಡ್ತಾ, ಅದಕ್ಕೆ ಸರ್ಟಿಫಿಕೇಶನ್, ಪ್ರಾಪರ್ ಸರ್ಟಿಫಿಕೇಶನ್ ಕೊಡ್ತಾ, ಅದ್ರ ಬಗ್ಗೆ ನಾಲೆಡ್ಜ್ ಕೊಡ್ತಾ, ಅದನ್ನು ನಮ್ಗೆ ತಿಳಿಸೋದ್ರಿಂದ ನಾವು ಫ್ರೀಲ್ಯಾನ್ಸಿಂಗ್ ಆಗಿ ನಾವು ಫ್ರೀಲ್ಯಾನ್ಸರ್ ಆಗಿ ಯೂಸ್ ಮಾಡ್ಕೋಬೋದು. ಅಥವಾ ನಾವು ಅದನ್ನು ಬೇರೆ ಕಡೆ ಜಾಬ್ ಅಪ್ಲೈ ಮಾಡಿ ಅದಕ್ಕೆ ನಾವು ಒಳ್ಳೆ ಜಾಬ್ ಕೂಡ ತೊಗೋಬೋದು. ಆಲ್ ಓವರ್ ಇಂಡಿಯಾ ಇದ್ರ ಸರ್ಟಿಫಿಕೇಶನ್ಗೆ ವ್ಯಾಲ್ಯೂ ಇದೆ. ಇದನ್ನ ಕೋರ್ಸಸ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ನಿಮಗೆ ಆನ್ಲೈನಲ್ಲಿ ನೀವು ಯಾವಾಗ ಬೇಕಂದ್ರೆ ಯಾವಾಗ ಟೈಮಿಂಗ್ಸ್, ನಿಮಗೆ ಯಾವ ಟೈಮು ಮನೇಲಿ ಕೆಲಸ ಎಲ್ಲ ಇರುತ್ತೆ. ಲೇಡೀಸ್ ಅಂತ ಹೇಳಿದ್ರೆ ಅವರು ಹೌಸ್ ವೈಫ್ ಅಂದರೆ ಮನೇಲಿ ಕೆಲಸ ಇರುತ್ತೆ, ನಂಗೆ ಯಾವ ಟೈಮಲ್ಲಿ ನೋಡ್ಬೋದು, ಕಲ್ತ್ಕೋಬೋದು ಅಂತ ಕೇಳ್ತಾರೆ. ಅಂದರೆ ನಿಮಗೆ ಇಷ್ಟವಾಗಿದ್ದ ಟೈಮು, ನಿಮಗೆ ಯಾವಾಗ ಫ್ರೀ ಇರುತ್ತೋ, ನಿಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ದಿನಕ್ಕೆ 2ರಿಂದ 3 ಗಂಟೆ ನಿಮಗೋಸ್ಕರ ನೀವು ಟೈಮ್ ಮಾಡ್ಕೊಳ್ಳಿ. ಟೈಮ್ ಮಾಡ್ಕೊಂಡಿದ್ದಾದ್ಮೇಲೆ ಖಂಡಿತ ಇದಕ್ಕೆ ನಿಮಗೆ ಸ್ಟಾರ್ಟಿಂಗ್ ಸ್ವಲ್ಪ ನಿಮಗೆ ಯಾವಾಗ ಟೈಮ್ ಆಗಬೇಕು ಅನ್ನೋದನ್ನ ಒಂದು ಟೈಮ್ ಟೇಬಲ್ ಥರ ಮಾಡ್ಕೊಂಬಿಡಿ. ಇಂಥ ಟೈಮ್ಗೆ ಮಾಡ್ಕೋಬೇಕು, ಅರ್ಲಿ ಮಾರ್ನಿಂಗು ಅಥವಾ ನಿಮಗೆ ಯಾವಾಗ ಟೈಮ್ ಸಿಗುತ್ತೋ ಆ ಥರ.
ನಿಮ್ಗೆ ಇಷ್ಟ ಬಂದ ಟೈಮಲ್ಲಿ ನೀವು ಮಾಡ್ಕೊಳ್ತಾ ಇದ್ರೆ ಒಂದೊಂದೆರಡು ದಿನ ನಿಮಗೆ ಸ್ವಲ್ಪ ಕಷ್ಟ ಅನ್ಸ್ಬೋದು, ಕೆಲಸ ಇದೆ ಹಾಗೆ ಹೇಗೆ ಅಂತ. ನೆಕ್ಸ್ಟ್ ಅದಕ್ಕೆ ನೀವು ಇನ್ವಾಲ್ವ್ ಆಗಿಬಿಟ್ರೆ ಅದರಿಂದ ನೆಕ್ಸ್ಟ್ ನಿಮ್ಗೆ ಕಲಿತಾ ಕಲಿತಾ ಅದು ಇನ್ನೂ ಕಲೀಲೇಬೇಕು ಅನ್ನೋದು ಉತ್ಸಾಹ ಜಾಸ್ತಿ ಆಗ್ತಾ ಒಳ್ಳೆ ನಿಮಗೆ ನಾಲೆಡ್ಜ್ ಬರ್ತಾ ಹೋಗುತ್ತೆ. ಇದರಿಂದ ಫ್ರೀ ಟೈಮಲ್ಲಿ ನೀವು ಆರಾಮಾಗಿ ಕಲಿಬೋದು. ಸ್ಟೂಡೆಂಟ್ಸ್ ಆದರೂ ಕೂಡ ಅಷ್ಟೇ, ಅವ್ರಿಗೆ ಯಾವಾಗ ಟೈಮ್ ಸಿಗುತ್ತೋ ಅವ್ರಿಗೆ. ಮತ್ತು ಜಾಬ್ ಹೋಲ್ಡರ್ಸು ಅವ್ರಿಗೆ ಪ್ರೊಫೆಷ್ನಲಾಗಿ ತುಂಬ ಅವ್ರಿಗೆ 9 to 5 job ಮಾಡೋದ್ರಿಂದ ಕೂಡ ಅವ್ರಿಗೆ ಸಂಬಳ ಸಾಕಾಗಲ್ಲ. ಆ ಥರ ಇರೋರು ಕೂಡ ಇದನ್ನು ಕಲಿತಾ ನೆಕ್ಸ್ಟ್ ಅವರ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಂಡ್ಬಿಟ್ಟು ಬೇರೆ ಕಡೆ ಜಾಬ್ ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ಇದನ್ನು ಅದ್ರ ಜೊತೆಗೇನೆ ಇದನ್ನು ಕಲಿತಾ ಅವ್ರಿಗೆ ಹೆಂಗೆ ಬೇಕೋ ಎಕ್ಸ್ಟ್ರಾ ಅರ್ನಿಂಗ್ಸು ಕೂಡ ಮಾಡ್ಕೊಳ್ತಾ ಹೋಗ್ಬೋದು. ಇದರಲ್ಲಿ ಮತ್ತು ಏನಂತ ಹೇಳಿದ್ರೆ trainings 3 to 4 live sessions ಕೂಡ ಇರುತ್ತೆ ಎವ್ರಿ ವೀಕು. ಅದನ್ನು ನೀವು ಮಿಸ್ ಮಾಡ್ಕೊಳ್ಳೇಬಾರ್ದು. ಆನ್ಲೈನಲ್ಲಿ ಇರೋದ್ರ ಜೊತೆಗೇನೆ 3-4 ಸೆಷನ್ಸ್ ಇರುತ್ತೆ. Hall of fame, millionaire show, ಮತ್ತು ಯಾವುದೇ ಥರ ಬಿಗಿನರ್ ಟ್ರೈನಿಂಗ್ ಪ್ರೋಗ್ರಾಮು, ಮತ್ತು ಇನ್ಸ್ಟಾಗ್ರಾಮಲ್ಲಿ ಹೇಗೆ ನಾವು ನಮಗೆ ಡೆವಲಪ್ ಮಾಡ್ಕೋಬೇಕು, ಅಫಿಲಿಯೇಟ್ ಮಾರ್ಕೆಟಿಂಗ್ ಬಗ್ಗೆ ನಾಲೆಡ್ಜು, ತುಂಬ ತುಂಬ ಥರ ಸ್ಕಿಲ್ಸು ಟ್ರೈನಿಂಗ್ಸು ಕೊಡ್ತಾನೆ ಇರ್ತಾರೆ. ಅದನ್ನು ನೀವು ಕಲಿತಾ ಕಲಿತಾ ನೆಕ್ಸ್ಟು ನಮಗೆ ಯಾವ ಥರ ಬೇಕೋ ಆ ಥರ ಅರ್ನಿಂಗ್ಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ತುಂಬ ಜನ ಕೇಳ್ತಾ ಇರ್ತಾರೆ ಫ್ರೀಲ್ಯಾನ್ಸಿಂಗ್ ಅಂದ್ರೆ ಏನು, ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದ್ರೆ ಏನು ಅಂತ ಹೇಳುತ್ತೆ. ಇವಾಗ ಫ್ರೀಲ್ಯಾನ್ಸಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಇದರಲ್ಲಿ ನಾನು ಆವಾಗಲೇ ಹೇಳ್ದಂಗೆ 26 ಡಿಜಿಟಲ್ ಕೋರ್ಸಸ್ ಇರುತ್ತೆ. ಬೇರೆ ಕಡೆ ನಂಗೆ ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಮನೇಲಿ ಇದ್ದು ಏನಾದರೂ ಮಾಡಬೇಕು ಅನ್ನೋ ಇಂಟೆನ್ಷನ್ ಇರೋರು ಇದನ್ನ ಕಲಿಬೋದು. ಮತ್ತೆ ಬೇರೆ ಅಪ್ವರ್ಕು, ಫೀವರು, freelancer.com ಈ ಥರ ಯಾವ್ದ್ರಲ್ಲಾದ್ರೂ ಒಂದು ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು through that you can earn the money. ಅಂದರೆ ಏನಂತ ಹೇಳಿದ್ರೆ ಅದರಲ್ಲಿ ನೀವು ಎನ್ರೋಲ್ ಮಾಡಿಬಿಟ್ಟು ಅದರಿಂದ ನೀವು ಪ್ರಾಜೆಕ್ಟ್ಸು ಆಗಲಿ, ಅದ್ರದ್ದು ಯಾವುದಾದ್ರು ನಿಮ್ಗೆ ಏನು ಬೇಕು, ಕಂಟೆಂಟ್ ರೈಟಿಂಗ್, ಕಾಪಿ ರೈಟಿಂಗು, ಇಲ್ಲ ಅದು ಗ್ರಾಫಿಕ್ ಡಿಸೈನಿಂಗು, ವಿಡಿಯೋ ಕೋರ್ಸಸ್ಸು, ಏನು ಬೇಕೋ ಎಲ್ಲ ಇದೆ. ಅದನ್ನೆಲ್ಲ ನೀವು ಕಲಿತು ಒಂದು ಫ್ರೀಲ್ಯಾನ್ಸಿಂಗ್ ಮಾಡಿಕೊಂಡ್ರೆ ನಿಮಗೆ ಅರ್ನಿಂಗು ಆಗುತ್ತೆ, ಜೊತೆಗೆ ನಿಮ್ಮ ನಾಲೆಡ್ಜ್ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಮನೇಲಿದ್ದು ನಾನು ಯಾಕೆ ಟೈಮ್ ವೇಸ್ಟ್ ಮಾಡಬೇಕು ಅಂತ ಇಂಟೆನ್ಷನಲ್ಲಿರೋರು ಅದನ್ನು ನೀವು ಸಕ್ಸಸ್ಫುಲಿ ಯುಟಿಲೈಸ್ ಮಾಡ್ಕೊಳ್ಳೋಂಗಿದ್ರೆ ಖಂಡಿತ ಈ ಪ್ಲಾಟ್ಫಾರ್ಮ್ ನಿಮಗೆ ಒಳ್ಳೆ. ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ನಿಮಗೆ ಅದು ಯಾವ ಥರ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ಲು ಇವಾಗ ನೀವು ಯಾವುದೋ ಒಂದರಲ್ಲಿ ನೀವು ಒಂದು ಮೊಬೈಲು, ರೆಫ್ರಿಜರೇಟ್ರು, ಇಲ್ಲಾಂದರೆ ಟಿವಿನೋ ಯಾವುದೋ ಒಂದು ನೋಡಿರ್ತೀರ. ಆ ನೋಡಿದಾಗ ಒಂದು ಯಾವುದೋ ಒಂದು ಕಡೆ ನಿಮಗೆ ರಿವ್ಯೂಸ್ ನೋಡ್ತೀರಾ. ಆ ರಿವ್ಯೂಸಲ್ಲಿ ನೋಡಿದು ಥ್ರೂ ಮೈ ರೆಫರಲ್ ಲಿಂಕು ನೀವು ಇದಕ್ಕೆ ತೊಗೊಂಡ್ರೆ ಇಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ ಅಂತ ಯಾರೋ ಒಂದು ರಿವ್ಯೂ ಹಾಕ್ತಾರೆ. ಆ ರಿವ್ಯೂ ಹಾಕಿದಾಗ ನಿಮಗೆ ಅಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನೀವು ಆ ರೆಫರಲ್ ಕೋಡ್ ಯೂಸ್ ಮಾಡಿಬಿಟ್ಟು ನೀವು ಅದನ್ನು ಬೈ ಮಾಡ್ತೀರಲ್ವಾ. ನೀವು ಆ ಪ್ರಾಡಕ್ಟ್ ಅಥವಾ ಏನಾದರೂ ಬೈ ಮಾಡಿದ್ರೆ ಅವಾಗ ಏನಂತ ಹೇಳಿದ್ರೆ ಆ ರೆಫರೆನ್ಸ್ ಕೊಟ್ಟಿರೋರು ಅವ್ರದ್ದೆಲ್ಲ ಪ್ರಾಡಕ್ಟ್ ಅದು ಅಲ್ವಾ. ಆ ಪ್ರಾಡಕ್ಟ್ ಅವ್ರದ್ದಲ್ಲ, ಕಂಪ್ನಿಯಿಂದ ಅವರು ಪ್ರಾಡಕ್ಟ್ನ ಪ್ರಮೋಟ್ ಮಾಡ್ತಾ ಇರ್ತಾರೆ. ಕಂಪ್ನಿಯಿಂದ ಪ್ರಾಡಕ್ಟ್ ಪ್ರಮೋಟ್ ಮಾಡಿರೋದ್ರಿಂದ ಅವ್ರಿಗೆ ಇಷ್ಟು ಪರ್ಸೆಂಟು ಅಂದ್ಬಿಟ್ಟು ಅವ್ರಿಗೆ ಒಂದು ಕಮಿಷನ್ ಹೋಗುತ್ತೆ. ಆವಾಗ ನಿಮಗೆ ಡಿಸ್ಕೌಂಟಲ್ಲಿ ಕೂಡ ನಿಮಗೆ ಅದು ಪ್ರಾಡಕ್ಟ್ ಸಿಗುತ್ತೆ ಅಲ್ವಾ. ಅದೇ ಥರನೇ ಕಂಪ್ನಿಯಿಂದ ಒಂದು ಪ್ರಾಡಕ್ಟ್ ಸೇಲ್ ಆಯಿತು, ರಿವ್ಯೂ ಮಾಡೋಗೆ ಒಂದು ಕಮಿಷನ್ ಸಿಕ್ತು, ಜೊತೆಗೆ ನಿಮಗೆ ಡಿಸ್ಕೌಂಟು ಸಿಕ್ತು. ಇದನ್ನೇ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಹೇಳೋದು. ಇಲ್ಲೂ ಏನಂದರೆ ಪ್ರಾಡಕ್ಟ್ಸ್ ಇರಲ್ಲ, ನಿಮ್ಗೆ ಏನಂತ ಹೇಳಿದ್ರೆ ಕೋರ್ಸಸ್ ಇರುತ್ತೆ. ಇವಾಗ 5 ಬಂಡಲ್ಸ್ ಆಫ್ ಕೋರ್ಸಸ್ ಅಂತ ಹೇಳಿದ್ನಲ್ಲ, ಆ ಕೋರ್ಸಸ್ಸಲ್ಲಿ ಯಾವುದೇ ಕೂಡ ಪ್ರಮೋಟ್ ಮಾಡಿದ್ರು ಕೂಡ ನಿಮಗೆ ಕಮಿಷನ್ ವೈಸು ಅಂದರೆ ಇಲ್ಲಿ 500, 300, 1000 ಆ ಥರ ಸಿಗಲ್ಲ ಕಮಿಷನ್ನು. ನಿಮಗೆ ಸಿಗೋದೇ 2,000ದಿಂದ 10,000ದವರೆಗೂ ಕಮಿಷನ್ ಸಿಗುತ್ತೆ. ಅದನ್ನು ನೀವು ಪ್ರಮೋಟ್ ಮಾಡ್ತಾ ಮಾಡ್ತಾ ನಿಮಗೆ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಏನಂತ ಹೇಳಿದ್ರೆ ಪರ್ ಡೇ ನಿಮಗೆ 2,000 to 10,000ವರೆಗೂ ಅರ್ನಿಂಗ್ಸ್ ಮಾಡ್ಕೊಳ್ಳೋ ಅಂಥ ಒಳ್ಳೆ ಚಾನ್ಸ್ ಇದೆ ಇದರಲ್ಲಿ ಎನ್ರೋಲ್ ಆದರೆ. ನೀವು ಇಷ್ಟೊತ್ತು ನನ್ನ ವಿಡಿಯೋನ ನೀವು ಸೀರಿಯಸ್ ಆಗಿ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಫ್ಯೂಚರ್ ಬಗ್ಗೆ ನಿಮಗೆ ತುಂಬಾ ಒಂದು ಸೀರಿಯಸ್ನೆಸ್ ಇದೆ, ಏನಾದರೂ ಅಚೀವ್ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ನೀವು ಹಾಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ನಾನು ಇದು 5 ಬಂಡಲ್ಸ್ ಆಫ್ ಕೋರ್ಸಸ್ ಅಂತ ಹೇಳಿದೆ. ಮೊದಲನೇದು ಮಾರ್ಕೆಟಿಂಗ್ ಮಾಸ್ಟ್ರಿ, ಎರಡನೇದು ಬ್ರ್ಯಾಂಡಿಂಗ್ ಮಾಸ್ಟ್ರಿ, ಮೂರನೇದು ಟ್ರಾಫಿಕ್ ಮಾಸ್ಟ್ರಿ, ನೆಕ್ಸ್ಟು ನಾಲ್ಕನೇದು ಇನ್ಫ್ಲೂಯೆನ್ಸ್ ಮಾಸ್ಟ್ರಿ, ಕೊನೆಗೆ ಫೈನಲಿ ಫೈನಾನ್ಸ್ ಮಾಸ್ಟ್ರಿ. ನಿಮಗೆ ನಾನು ಬೇಕಾಗಿರುವಂಥದ್ದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇರೋದು ಮೂರು ಬಂಡಲ್ ಆಫ್ ಕೋರ್ಸಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಅದು ಫೈನಾನ್ಸ್ ಮಾಸ್ಟ್ರಿ, ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ಮತ್ತು ಟ್ರಾಫಿಕ್ ಮಾಸ್ಟ್ರಿ. ಏನಂತ ಹೇಳಿದ್ರೆ ಇದರಲ್ಲಿ ಏನಕ್ಕೆ ಇದನ್ನೇ ಮೂರಕ್ಕೆ ಯಾವುದಕ್ಕೆ ಪ್ರಿಫರೆನ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ನಿಮಗೆ ಕಮಿಷನ್ ಸ್ಟ್ರಕ್ಚರ್ ಕೂಡ ಅದೇ ಥರನೇ ಜಾಸ್ತಿನೇ ಇರುತ್ತೆ. ನಿಮಗೆ ಅದ್ರ ಬಗ್ಗೆ ನಿಮಗೆ ಇನ್ ಡೀಟೇಲ್ಸು ಒಂದು ಪ್ಲಾಟ್ಫಾರ್ಮ್ ಬಂದಮೇಲೆ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ಜಸ್ಟ್ ಸಿಂಪ್ಲಿಫೈ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಇವಾಗ ಫೈನಾನ್ಸ್ ಮಾಸ್ಟ್ರಿ ಅಂತ ಹೇಳಿದೆ. ಫೈನಾನ್ಸ್ ಮಾಸ್ಟ್ರಿನ ನೀವು ಥ್ರೂ ವೆಬ್ಸೈಟು ಎನ್ರೋಲ್ಮೆಂಟ್ ಮಾಡಿಕೊಂಡ್ರೆ ಅದು 20,000 ಆಗುತ್ತೆ. ಅದೇ ಥ್ರೂ ನನ್ನ ರೆಫರಲ್ ಕೋಡಿಂದ ನೀವು ಎನ್ರೋಲ್ ಮಾಡಿಕೊಂಡ್ರೆ ನಿಮ್ಗೆ ಅದು 15,000ಲ್ಲಿ ನಿಮಗೆ ಸಿಗುತ್ತೆ. ತೊಗೊಂಡಾದ್ಮೇಲೆ ನೀವು ಅದನ್ನು ನಿಮ್ಮ ರೆಫರಲ್ ಕೋಡಿನಿಂದ ಬೇರೆಯವ್ರಿಗೆ ನೀವು ರೆಫರ್ ಮಾಡಿ ನಿಮ್ಗೇನಾದರೂ ಅವರು ಕೂಡ ಫೈನಾನ್ಸ್ ಮಾಸ್ಟ್ರಿನೇ ತೊಗೊಂಡ್ರು ಅಂತ ಹೇಳಿದ್ರೆ ಆನ್ the spot ನಿಮಗೆ 10K ನಿಮಗೆ ನಿಮ್ಮ ಅಕೌಂಟ್ಗೆ ಬರುತ್ತೆ. ಅಂದರೆ ನಿಮಗೆ ಅಕೌಂಟಿಗೆ ಬರೋದು ಇವಾಗಲ್ಲ, ಜಸ್ಟ್ ಇವಾಗ ಯಾವುದೇ ನಿಮಗೆ ಪರ್ ಡೇ ಯಾವಾಗ ಬೇಕಾದ್ರೂ ನಿಮಗೆ ಅರ್ನಿಂಗ್ಸ್ ಆಗ್ಬೋದು. In one day you can earn more than 50,000-60,000. ನಿಮ್ಮ ಕೆಪಾಸಿಟಿ ಅದು, ನಿಮ್ಮ ಕಡೆಯಿಂದ ಎಷ್ಟು ಎನ್ರೋಲ್ಮೆಂಟ್ ಆಗುತ್ತೋ ಅಷ್ಟು ಕೂಡ ನಿಮಗೆ ಅರ್ನಿಂಗ್ಸ್ ಬರ್ತಾ ಹೋಗುತ್ತೆ. ಆದರೆ ನಿಮಗೆ ಪೇಔಟ್ ಕೂಡ ವೀಕ್ಲಿ ಒನ್ಸ್ ಮಾತ್ರ ಇರುತ್ತೆ. ಅದು ಎವ್ರಿ ಟ್ಯೂಸ್ಡೇ. ಎವ್ರಿ ಟ್ಯೂಸ್ಡೇ Bizgurukulಲ್ಲಿ ಪೇಔಟ್ ಡೇ ಅಂತಲೇ ಹೇಳ್ಬೋದು. ಆವತ್ತಿನ ದಿನ ಎಲ್ರಿಗೂ ಆಲ್ ಓವರ್ ಇಂಡಿಯಾ ಎಲ್ಲರಿಗೂ ಅದೇ ಟೈಮಲ್ಲಿ ಒನ್ ಟೈಮಲ್ಲಿ ಪೇ ಆಗುತ್ತೆ. ನೀವು ಒಂದು ವೀಕಲ್ಲಿ ನೀವು ಎಷ್ಟೆಷ್ಟು ಅರ್ನಿಂಗ್ ಮಾಡಿರ್ತೀರೋ ಟೋಟಲಿ ನಿಮಗೆ ಎವ್ರಿ ಟ್ಯೂಸ್ಡೇ ನಿಮಗೆ ಪೇ ಆಗ್ತಾ ಹೋಗುತ್ತೆ. ಇದನ್ನು ನಾನು ಹೇಳದ್ನಲ್ಲ, ಫಿನಾನ್ಸ್ ಮಾಸ್ಟ್ರಿಲಿ ನೀವು ಒಂದು 15Kದು ನಿಮಗೆ ಯಾರಾದರೂ ಎನ್ರೋಲ್ ಮಾಡಿಸಿದ್ರೆ ನಿಮಗೆ 10K almost 70% ಅಷ್ಟು ನಿಮಗೆ ವಾಪಸ್ಸು ಕಮಿಷನ್ ಆಗಿ ನಿಮಗೆ ಬರುತ್ತೆ. ಅದಾದಮೇಲೆ ನೆಕ್ಸ್ಟು ಅದು ನಿಮಗೆ ಎನ್ರೋಲ್ ಮಾಡ್ಕೊಳ್ಳೋಕ್ಕಾಗಲ್ಲ, 15K ತುಂಬ ಜಾಸ್ತಿ ಆಯಿತು ಅಂತ ನಿಮಗೇನಾದರೂ ಅನ್ನಿಸ್ತಾ ಇದ್ದರೆ ಅದ್ರದ್ದು ಸ್ವಲ್ಪ ಕಮ್ಮಿ ಬೇಕು ಅಂತ ಹೇಳಿದ್ರೆ ನೆಕ್ಸ್ಟು ಇನ್ಫ್ಲೂಯೆನ್ಸ್ ಮಾಸ್ಟ್ರಿ ಅಂದರೆ ವೆಬ್ಸೈಟ್ ಎನ್ರೋಲ್ಮೆಂಟು ನಿಮಗೆ ಎಷ್ಟಾಗುತ್ತೆ ಅಂತ ಹೇಳಿದ್ರೆ 16K ಇದೆ. 16K ಇರೋದ್ರಿಂದ ನನ್ನ ಥ್ರೂ ರೆಫರಲ್ ಕೋಡು ನೀವು ತಗೊಳ್ತೀರಾ ಅಂತ ಹೇಳಿದ್ರೆ ಅದು ನಿಮಗೆ 11Kಲಿ ನೀವು ಎನ್ರೋಲ್ ಆಗ್ಬೋದು. ಮತ್ತು ಅದರಲ್ಲಿರುವಂಥ ಕೋರ್ಸ್ ಡೀಟೇಲ್ಸ್ ಕೂಡ ನಿಮಗೆ ಸ್ಕ್ರೀನ್ ಮೇಲೆ ನಿಮಗೆ ಗೊತ್ತಾಗುತ್ತೆ, ಏನೇನಿದೆ ಕೋರ್ಸಸ್ಸಲ್ಲಿ ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ನೆಕ್ಸ್ಟು ನಿಮಗೆ ಬೇಕಾಗಿರೋಂಥದ್ದು ಟ್ರಾಫಿಕ್ ಮಾಸ್ಟ್ರಿ. ನಮಗೆ ಅಷ್ಟು ತೊಗೊಳಕ್ಕಾಗ್ತಾ ಇಲ್ಲ, ನಮಗೆ ಇನ್ನೂ ಸ್ವಲ್ಪ ಕಮ್ಮಿ ಇದ್ದರೆ ಯಾವುದಾದ್ರು ಹೇಳಿ ಅಂತ ಹೇಳಿದ್ರೆ ಟ್ರಾಫಿಕ್ ಮಾಸ್ಟ್ರಿ. ಟ್ರಾಫಿಕ್ ಮಾಸ್ಟ್ರಿಲಿ ನೀವು ವೆಬ್ಸೈಟ್ ಥ್ರೂ ಎನ್ರೋಲ್ ಆಗ್ತೀನಿ ಅಂತ ಹೇಳಿದ್ರೆ 9,000 ಆಗುತ್ತೆ. ಅದನ್ನ ಥ್ರೂ ರೆಫರಲ್ ಕೋಡು ನೀವು ತಗೋತೀನ ಅಂತ ಹೇಳಿದ್ರೆ ಅದು ನಿಮಗೆ 6,000 ನಿಮಗೆ ಆಗುತ್ತೆ. ಅದನ್ನು ನೀವು ಅದರಲ್ಲೂ ಕೂಡ ಎನ್ರೋಲ್ ಮಾಡ್ಕೋಬೋದು. ಅದರಲ್ಲಿ ಏನೇನು ಕೋರ್ಸಸ್ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ನೀವು ಸ್ಕ್ರೀನ್ ಮೇಲೆ ನೋಡ್ಕೋಬೋದು. ಅದ್ರ ಡೀಟೇಲ್ಸ್ ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. I prefer finance mastery. ಈ ಕಮಿಷನ್ ಸ್ಟ್ರಕ್ಚರ್ ಕೂಡ ಚೆನ್ನಾಗಿರುತ್ತೆ, ನಿಮ್ಗೆ ಆಲ್ ಕೋರ್ಸಸ್ ಕೂಡ ಬರುತ್ತೆ. ಅದರಲ್ಲಿ ಇಂಪಾರ್ಟೆಂಟ್ ಬರೋದು ಸ್ಟಾಕ್ ಮಾರ್ಕೆಟಿಂಗ್ ಬಗ್ಗೆ ನಿಮ್ಗೆ ಬರುತ್ತೆ. ಅದ್ರ ಬಿಗಿನರ್ ಲೆವೆಲ್ಲು, ಅಡ್ವಾನ್ಸ್ ಲೆವೆಲ್ಲು ಎರಡೂ ಇರುತ್ತೆ. ಅದನ್ನು ನೀವು ಹೊರಗಡೆ ಹೋಗಿ ತಿಳ್ಕೊತೀನಿ ಅಂತ ಹೇಳಿದ್ರೆ ಒಂದೊಂದು ಕೋರ್ಸ್ಗೂ 10,000 10,000ಗಿಂತ ಜಾಸ್ತಿನೇ ನಿಮಗೆ ಕೋರ್ಸ್ ಫೀಸ್ ಕೊಟ್ಟು ನೀವು ಸೇರ್ಕೋಬೇಕಾಗುತ್ತೆ. ಆದರೆ ಇದರಲ್ಲಿ ನೀವು ಇದರಲ್ಲಿ ಎನ್ರೋಲ್ ಆದರೆ ನಿಮಗೆ ವಿತ್ ಸರ್ಟಿಫಿಕೇಷನು ನಿಮಗೆ ಕೋರ್ಸಸ್ಸು, ಅದನ್ನು ನೀವು ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳ್ತಾ ಹೋಗ್ಬೋದು. ಜೊತೆಗೆ ನಿಮಗೆ ಕಮಿಷನ್ ವೈಸ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿದ್ರೆ ಕೂಡ ನಿಮಗೆ ಇದು ಒಳ್ಳೆ ಕಮಿಷನ್ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ತುಂಬ ನಿಮಗೆ ಡೀಟೇಲ್ಸ್ ಬೇಕು, ಇಷ್ಟೊತ್ತು ಕೇಳಿದ್ದೀನಿ, ನನಗೆ ಇಂಟ್ರೆಸ್ಟ್ ಇದೆ, ಯಾವುದಾದ್ರೂ ನನಗೆ ಇದರ ಕೋರ್ಸಸ್ ಬೇಕು ಅಂತ ನಿಮ್ಗೆ ಅನಿಸಿದ್ರೆ ಖಂಡಿತ ನೀವು ನನಗೆ feel free to contact me. Description ಬಾಕ್ಸಲ್ಲಿ ನಾನು ಡೀಟೇಲ್ಸ್ ಎಲ್ಲ ತಿಳಿಸಿರ್ತೀನಿ. ನಿಮ್ಗೆ ಅದ್ರ ಬಗ್ಗೆ ಏನಾದರೂ ಯಾವ ಕೋರ್ಸಲ್ಲಿ ಜಾಯಿನ್ ಆಗಬೇಕು ಮತ್ತು ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಅದರಲ್ಲೇ ಕೊಟ್ಟಿರ್ತೀನಿ. ನಾನು ರೆಫರಲ್ ಕೋಡ್ ಇರುತ್ತೆ, ಯಾವ ಬಂಡಲಲ್ಲಿ ಬೇಕಾದ್ರೂ ನೀವು ಎನ್ರೋಲ್ ಆಗ್ಬೋದು. For further details you can message me. For this moment I am signing off. Thank you so much. All the best.